ಎಸ್, ಇದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಇವತ್ತು ನಡೆದಂತ ಕೆಡಿಪಿ ಸಭೆ ಭಾರಿ ಹಂಗಮ, ಭಾರಿ ಚರ್ಚೆಗೆ ಮತ್ತು ಒಂದಿಷ್ಟು ಸನ್ನಿವೇಶಗಳನ್ನ ನೋಡಿದ್ರೆ ಇದೇನು ಕೆಡಿಪಿ ಸಭೆನೋ ಅಥವಾ ಯಾವುದಾದ್ರೂ ಫಿಲಂ ಸ್ಟಾರ್ದು ಯಾವುದಾದ್ರೂ ಒಂದು ಇಂಟರ್ವ್ಯೂ ನಡೀತಾ ಇತ್ತು ಅನ್ನಿಸ್ತಾ ಇತ್ತು. ಯಾಕಂದ್ರೆ ಕೆಡಿಪಿ ಸಭೆಯ ನಾಮನಿರ್ದೇಶಿತ ಸದಸ್ಯರು ಒಂದು ಕಡೆ ಶಾಸಕರ ಜೊತೆ ಮಾತಿನ ಚಕಾಮಕಿಯನ್ನ ನಡೆಸಿದ್ರು, ಇನ್ನೊಂದು ಕಡೆ ಅಧಿಕಾರಿಗಳು ಒಬ್ಬನು ಮೊಬೈಲ್ ಅಲ್ಲಿ ಬ್ಯುಸಿ ಇದ್ದ, ಇನ್ನೊಬ್ಬನು ಮಲ್ಕೋತಾ ಇದ್ದ. ಈ ಎಲ್ಲಾ ಸಭೆಯನ್ನ ನೋಡಿದಾಗ ನನಗೆ ಕೊನೆಗೆ ಒಂದು ಅನಿಸಿದ್ದು, ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು. ಪ್ರತಿದಿನ ಅಧಿಕಾರಿಗಳು ಮೊಬೈಲಲ್ಲೇ ಬ್ಯುಸಿ ಇರ್ತಾರೆ, ಮೊಬೈಲಲ್ಲೇ ಬ್ಯುಸಿ ಇರ್ತಾರೆ. ಇವತ್ತು ಒಂದಿನ ಆದರೂ ಶಾಸಕರು ಸಭೆಯನ್ನ ತೆಗೆದುಕೊತಾ ಇದ್ರು. ಶಾಸಕರು ಸಭೆ ನಡೆಸುವಂತಹ ಸಂದರ್ಭದಲ್ಲಿ ಸಭೆಗೆ ಅವರೇ ಅಧ್ಯಕ್ಷರಾಗಿರ್ತಾರೆ ಶಾಸಕರು. ಆ ತಾಲೂಕಿನ ಆಗು ಹೋಗುಗಳ ಕುರಿತು ಅವರಿಗೆ ಚರ್ಚೆ ಮಾಡಲಿಕ್ಕೆ ಜನಸಾಮಾನ್ಯರು, ಜನಪ್ರತಿನಿಧಿ, ಮತದಾರರು ಒಬ್ಬ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡಿ ಕಳಿಸ್ತಾರೆ. ಈ ಒಂದು ತಾಲೂಕಿನಲ್ಲಿ ನಡೆಯುವಂಥ ಆಗು ಹೋಗುಗಳ ಕುರಿತು ಅವರು ಚರ್ಚೆಯನ್ನ ಮಾಡ್ತಾರೆ. ಶಾಸಕರು ಕೆಡಿಪಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅಲ್ಲಿ ಸಭೆ ಮಾಡುವಂತಹ ಸಂದರ್ಭದಲ್ಲಿ ಶಾಸಕರೇ ತಾವು ತಾವು ಇದನ್ನು ಗಮನಿಸಬೇಕು. ತಮ್ಮ ಗಮನಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಶಾಸಕ ಶರಣು ಸಲ್ಗಾರ್ ಸಾಹೇಬ್ರೆ ಒಂದು ಸಲ ಗಮನಿಸಿ, ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ನ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಒಂದಿಷ್ಟು ಅಧಿಕಾರಿಗಳು ನೀವು ಸಭೆ ನಡೆಸುವಂತಹ ಸಂದರ್ಭದಲ್ಲಿ ಮೊಬೈಲ್ನಲ್ಲಿ ಬ್ಯುಸಿ ಆಗಿದ್ದಾರೆ ಸಾಹೇಬ್ರೆ. ಒಂದಿಷ್ಟು ಜನರು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಅಂದ್ರೆ ಕೇವಲ ಬಸವ ಕಲ್ಯಾಣದ ಬಗ್ಗೆ ಶರಣು ಸಲ್ಗಾರ್ ಅವರು ಒಬ್ಬರೇ ಕಾಳಜಿ ವಹಿಸಿದ್ರೆ ಏನೂ ಉದ್ಧಾರ ಆಗಲ್ಲ, ಅದ್ರ ಜೊತೆ ಅಧಿಕಾರಿಗಳು ಕೂಡ ಕಾಳಜಿ ವಹಿಸಬೇಕು. ಶರಣು ಸಲ್ಗಾರ್ ಅವರೇ, ಇವರುಗಳ ಮೇಲೆ ಕ್ರಮ ಆಗ್ಬೇಕು. ಯಾಕಂದ್ರೆ ಅಲ್ಲಿ ಯಾರು ಬಂದು ಕುತ್ಕೊಂಡವ್ರು ಏನೋ ಕಾಟಾಚಾರಕ್ಕೆ ಬಂದು ಕುತ್ಕೊಂಡಿಲ್ಲ, ಅಲ್ಲಿ ಯಾರು ಬಂದು ಕುತ್ಕೊಂಡವ್ರು ಏನೋ ಸಾಮಾನ್ಯ ಜನರೆಲ್ಲ ಹೋಗ್ಲಿ ಬಿಡು ಅನ್ನೋಕೆ. ಅಲ್ಲೆಲ್ಲ ಕುತ್ಕೊಂಡವರು ಲಕ್ಷ, ಒಂದೂವರೆ ಲಕ್ಷ, ಐವತ್ತು ಸಾವಿರ ಸಂಬಳವನ್ನ ತಗೊಂತಾ ಇದ್ದಾರೆ. ಅವ್ರು ಯಾರು ಕುತ್ಕೊಂಡವ್ರು ಏನ್ ಸುಮ್ನೆ ಪುಕ್ಕಟೆ ಕುತ್ಕೊಂಡಿಲ್ಲ, ಜನರ ತೆರಿಗೆ ಹಣದಲ್ಲಿ ಅವ್ರಿಗೆ ಸಂಬಳ ಹೋಗ್ತಾ ಇದೆ ಪ್ರತಿ ತಿಂಗಳು. ಅವ್ರು ಜನರ ಸಂಬಳದ ಹಣದಲ್ಲಿ ಅವ್ರು ಮೋಜು ಮಸ್ತಿ ಮಾಡ್ತಾರೆ, ಮೊಬೈಲ್ ನಲ್ಲಿ ಬ್ಯುಸಿ ಆಗಿರ್ತಾರೆ, ಅವ್ರು ನಿದ್ದೆ ಮಾಡ್ತಾರೆ. ಅಂದ್ರೆ ಇವರಿಗಳಿಗೆಲ್ಲ ಸರ್ಕಾರಿ ಸಂಬಳ ಯಾತಕ್ಕೆ? ಶರಣು ಸಲ್ಗಾರ್ ಅವರೇ, ಇವರ ವಿರುದ್ಧ ಕಠಿಣ ಕ್ರಮ ಆಗಬೇಕು. ನಾನು ಜಿಲ್ಲಾಧಿಕಾರಿ ಅವರಿಗೂ ಮತ್ತು ಜಿಲ್ಲಾ ಪಂಚಾಯತ್ನ ಸಿ ಒ ಅವರಿಗೂ ಕೂಡ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಅಲ್ಲಿ ಯಾವ ಯಾವ ಅಧಿಕಾರಿ ಮೊಬೈಲ್ ಅನ್ನ ಬಳಸಿದ್ದಾರೋ, ಯಾವ ಅಧಿಕಾರಿಗಳು ಸಭೆಯಲ್ಲಿ ನಿದ್ರೆ ಜಾರಿದ್ದಾರೋ ಅವರುಗಳ ವಿರುದ್ಧ ಕಠಿಣ ಕ್ರಮ ಆಗಬೇಕು. ಯಾಕಂದ್ರೆ ಇವತ್ತು ಕೆ ಡಿ ಪಿ ಸಭೆಯಲ್ಲಿ ಮಲ್ಕೊಂತಾರೆ, ನಾಳೆ ಜಿಲ್ಲಾ ಪಂಚಾಯತ್ನಲ್ಲಿ ಸಭೆ ಇರುತ್ತೆ, ಅಲ್ಲಿ ಮಲ್ಕೊಂತಾರೆ, ಇವ್ರು ಇಲ್ಲಿ ಮಲ್ಕೊಂತಾರೆ, ಅಲ್ಲಿ ಶಾಸಕರು ವಿಧಾನಸಭೆಯಲ್ಲಿ ಅವ್ರು ಮಲ್ಕೊಂತಾರೆ. ಅಂದ್ರೆ ನಮ್ಮ ತೆರಿಗೆ ಹಣವನ್ನ ನಿಮಗೆ ಎ ಸಿ ರೂಮಲ್ಲಿ ಮಲ್ಕೊಳ್ಳೋಕ ಕೊಡ್ತಾ ಇದ್ದಾರೆ ಜನರು.
ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಯಾವ ಕಾರಣಕ್ಕೆ ಬರ್ತಾ ಇದೆ? ಜನರ ಹಿತ ಕಾಪಾಡಲಿಕ್ಕೆ, ಜನರ ಕಷ್ಟಗಳನ್ನ ಕೇಳಲಿಕ್ಕೆ, ಜನರಿಗೆ ಒಳ್ಳೆಯ ಜೀವನವನ್ನ ಕೊಡ್ಲಿಕ್ಕೆ, ಸು ಈ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಸಂಬಳ ಹೋಗ್ತಾ ಇದೆ. ನೀವು ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳು ಮಲ್ಕೋತಾರೆ, ವಿಧಾನಸಭೆಯಲ್ಲಿ ರಾಜಕಾರಣಿಗಳು ಮಲ್ಕೊಂತಾ ಇದ್ದಾರೆ. ಅಂದ್ರೆ ನಿಮಗೆ ಜನಸಾಮಾನ್ಯರ ತೆರಿಗೆ ಹಣದಲ್ಲಿ ನೀವು ಮೋಜು ಮಸ್ತಿ ಮಾಡ್ತೀರಾ. ನಿಮಗೆ ಮೋಜು ಮಸ್ತಿ ಮಾಡೋದಿದ್ರೆ, ನಿಮಗೆ ಮಲ್ಕೊಳ್ಳೋದೇ ಇದ್ರೆ, ನಿಮಗೆ ಎ ಸಿ ರೂಮಲ್ಲಿ ಇದ್ದಾಗ ನಿಮ್ಗೆ ಆರಾಮಾಗಿ ನಿದ್ದೆ ಬರುತ್ತಂದ್ರೆ ನೀವು ದಯವಿಟ್ಟು ಸರ್ಕಾರಿ ನೌಕರಿಯನ್ನ ಬಿಟ್ಕೊಡಿ. ಸರ್ಕಾರಿ ನೌಕರಿಯನ್ನ ಬಿಟ್ಕೊಂಡು ಇಷ್ಟು ದಿನ ಭ್ರಷ್ಟಾಚಾರ ಮಾಡಿ ಗಳಿಸಿಟ್ಟಿದ್ದೀರಲ್ಲ ನಿಮ್ಮ ಮನೆಯಲ್ಲಿ, ಅಲ್ಲಿ ಆರಾಮಾಗಿ ಮಲ್ಕೊಳ್ಳಿ. ಜನರ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳ ಬರ್ತಾ ಇದೆ, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಅಧಿಕಾರಿಗಳೇ, ಪದೇ ಪದೇ ಹೇಳ್ತಾ ಇದ್ದೀವಿ, ನಿಮಗೆ ಸಂಬಳ ಬರ್ತಾ ಇರೋದು ಜನರ ತೆರಿಗೆ ಹಣದಲ್ಲಿ, ಜನಸಾಮಾನ್ಯರ ತೆರಿಗೆ ಹಣದಲ್ಲಿ. ಜನಸಾಮಾನ್ಯರ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳ ಬರಬೇಕಾದಾಗ ನೀವು ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು. ಆ ಕ್ಷೇತ್ರದ ಶಾಸಕರು ಏನೋ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ನೀವು ಮಲ್ಕೋತೀರಾ ಅಂದ್ರೆ ನಿಮಗೆ ಸರ್ಕಾರಿ ಸಂಬಳ ಯಾತಕ್ಕೆ? ನೀವು ಮೊಬೈಲ್ ನೋಡ್ತೀರಾ ಅಂದ್ರೆ ನಿಮಗೆ ಸರ್ಕಾರಿ ಸಂಬಳ ಯಾತಕ್ಕೆ? ನಿಮಗೆ ತಾಲೂಕಿನ ಬಗ್ಗೆ ಚಿಂತೆ ಇಲ್ಲ ಅಂದ್ರೆ ಆ ತಾಲೂಕಿನಲ್ಲಿ ಯಾತಕ್ರಿ ಅಧಿಕ ಕೆಲಸ ಮಾಡ್ತೀರಾ? ಬಸವ ಕಲ್ಯಾಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಶರಣು ಸಲ್ಗಾರ್ ಅವರು ಕೂಡಲೇ ಯಾವ ಅಧಿಕಾರಿ ಮೊಬೈಲ್ ಅನ್ನ ಬಳಸಿದ್ದಾರೆ ಅವರ ವಿರುದ್ಧ ಕ್ರಮಕ್ಕೆ ಶಿಫಾರಸನ್ನ ಮಾಡಬೇಕು. ಯಾರು ಕೆಡಿಪಿ ಸಭೆಯಲ್ಲೇ ಮಲ್ಕೊಂಡಿದ್ದಾರೆ ಅವರ ವಿರುದ್ಧ ಕ್ರಮಕ್ಕೆ ಶಿಫಾರಸು ಮಾಡಬೇಕು. ಮತ್ತು ಯಾರ್ಯಾರು ಮೊಬೈಲ್ ಅನ್ನ ನೋಡಿದ್ದಾರೆ, ಯಾರ್ಯಾರು ಮಲ್ಕೊಂಡಿದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು. ಇವತ್ತಿನಿಂದ ಟ್ರೆಂಡ್ ಶುರು ಆಗಬೇಕು. ಇನ್ನೊಂದು ಸಲ ಕೆಡಿಪಿ ಸಭೆ ನಡೆದಾಗ ಯಾವನಾದ್ರೂ ಕಣ್ಣು ಮುಚ್ಚಬೇಕಾದ್ರೆ ಹೆದರ್ಬೇಕು, ಆ ರೀತಿ ಶಿಕ್ಷೆ ಕೊಡಬೇಕು. ಸರ್ಕಾರಿ ಸಂಬಳ ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಇದೆ. ಐದು ಸಾವಿರ ಒಬ್ಬೊಬ್ಬ ಅಧಿಕಾರಿಗೆ ಲಕ್ಷ, ಎರಡು ಲಕ್ಷ, ಐವತ್ತು ಸಾವಿರ, ಎಂಬತ್ತು ಸಾವಿರ ಸಂಬಳ. ಅಷ್ಟೊಂದು ಸಂಬಳ ತಗೊಂಡು, ಇದು ಕೇವಲ ಸಂಬಳದ ಮಾತಾಡ್ತಾ ಇದ್ದೀನಿ, ಇನ್ನ ವ್ಯಾಮೋ ಮಾರ್ಗ, ವಸೂಲಿ, ಮಾಮೂಲಿ ಅವುಗಳನ್ನೆಲ್ಲ ಸೈಡಿಗಿಟ್ಟು ಮಾತಾಡ್ತಾ ಇದ್ದೀನಿ. ಸರ್ಕಾರಿ ಸಂಬಳವೇ ಅಷ್ಟೊಂದು ತಗೊಳ್ಳುವಾಗ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಸರಿಯಾಗಿ ಕೆಲಸ ಮಾಡಬೇಕು. ಮಾಡದೆ ಹೋದ್ರೆ ಶಾಸಕರೇ ಅವ್ರ ವಿರುದ್ಧ ನೀವು ಕ್ರಮ ಜರುಗಿಸಬೇಕು. ಯಾಕಂದ್ರೆ ಬಸವ ಕಲ್ಯಾಣ ಮತಕ್ಷೇತ್ರದ ಜನರು ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದು ಅವರ ಹಿತವನ್ನ ಕಾಪಾಡ್ತಾರೆ. ನಮ್ಮ ಶರಣು ಸಲ್ಗಾರ್ ಅವ್ರನ್ನ ಗೆಲ್ಲಿಸಿದ್ರೆ ಈ ತಾಲೂಕಿಗೆ ಒಳ್ಳೇದಾಗುತ್ತೆ, ನಮ್ಮ ಶರಣು ಸಲ್ಗಾರ್ ಅವ್ರನ್ನ ಗೆಲ್ಲಿಸಿದ್ರೆ ನಮ್ಮ ಹಿತವನ್ನ ಕಾಪಾಡ್ತಾರೆ ಅಂತ ಶರಣು ಸಲ್ಗಾರ್ ಸಾಹೇಬ್ರೆ ನಿಮಗೆ ಅಲ್ಲಿರುವಂತಹ ಬಸವ ಕಲ್ಯಾಣ ಮತಕ್ಷೇತ್ರದ ಜನರು ಗೆಲ್ಲಿಸಿದ್ದಾರೆ. ನೀವು ದಯವಿಟ್ಟು ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಇಲ್ಲದಿದ್ರೆ ಜನರು ನಿಮ್ಮ ಮೇಲೆ ಇಟ್ಟಂತಹ ವಿಶ್ವಾಸವನ್ನ ಕಳೆದುಕೊಳ್ತಾರೆ. ನಮ್ಮ ಶಾಸಕರು ಸಭೆ ನಡೆಸುವಂತಹ ಸಮಯದಲ್ಲಿ ಅಧಿಕಾರಿಗಳು ಮೊಬೈಲ್ನಲ್ಲಿ ಬ್ಯುಸಿ ಇದ್ರು. ನಮ್ಮ ಶಾಸಕರು ಸಭೆ ನಡೆಸುವಂತಹ ಸಮಯದಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳು ಮಲ್ಕೊಂಡಿದ್ರು. ನಮ್ಮ ಶಾಸಕ ಶರಣು ಸಲ್ಗಾರ್ ಸಾಹೇಬರು ಅವ್ರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಜನರು ನಿಮ್ಮ ಮೇಲಿರುವಂತಹ ವಿಶ್ವಾಸ ಕಳೆದುಕೊಂತಾರೆ. ಸಾಹೇಬ್ರೆ, ನೀವು ಕೂಡಲೇ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಹಿರಿಯ ಅಧಿಕಾರಿಗಳಿಗೆ ಪತ್ರವನ್ನು ಬರೀಬೇಕು. ಆ ಅಧಿಕಾರಿಗಳಿಗೆ ಅಮಾನತಿನ ರುಚಿಯನ್ನು ತೋರಿಸಬೇಕು. ಇಲ್ಲದಿದ್ರೆ ಕೆ ಡಿ ಪಿ ತಾಲೂಕು ಮಟ್ಟದ ಕೆ ಡಿ ಪಿಯಲ್ಲಿ ಮಲ್ಕೊಂಡಿದಾರಲ್ಲ, ಅವೇ ಅದೇ ಅಧಿಕಾರಿಗಳು ಮತ್ತೆ ಜಿಲ್ಲಾ ಮಟ್ಟದ ಕೆ ಡಿ ಪಿ ಸಭೆಯಲ್ಲಿ ನಡೆದಾಗ ಕೂಡ ಅವ್ರು ಅದೇ ಮಲ್ಕೊಂತಾರೆ. ಮತ್ತು ಅವರು ಉನ್ನತ ಹುದ್ದೆಗಳಿಗೆ ಹೋಗ್ತಾ ಹೋಗ್ತಾ ಅದೇ ಮಲ್ಕೊಳ್ಳೋದೇ ರೂಢಿ ಮಾಡ್ತಾರೆ. ಜನರು ಎತ್ತ ಬೀದಿಗೆ ಬಂದರೂ ಅವ್ರಿಗೆ ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಆದರೂ ಸಮಸ್ಯೆ ಇಲ್ಲ ಅಂಥ ಮನಸ್ಥಿತಿಯಿಂದ ಅವ್ರು ಹೊರಗೆ ಬರಬೇಕಾದ್ರೆ ಕಠಿಣ ಶಿಕ್ಷೆ ಆಗಬೇಕು. ಆವಾಗ ಮಾತ್ರ ಅಧಿಕಾರಿಗಳಿಗೆ ನಡುಕ ಹುಟ್ಟುತ್ತೆ. ಇಲ್ಲ ಅಂದರೆ ಅವರು ಆಟೋಮೆಟಿಕ್ ಆಗಿ ಅದೇ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ಈ ಒಂದು ಸುದ್ದಿಯೊಂದಿಗೆ ಇವತ್ತಿನ PRIME TIME ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ.